ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ VSSDB Kannada vlogs ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಮ್ಮ ಅಡುಗೆ ಮನೆಯ ಎಲ್ಲ ಕಿಚನ್ ಮೇಕ್ ಓವರ್ ಅಂತ ಕೇಳಿರ್ತೀರಾ. ಅಡುಗೆ ಮನೆಯಲ್ಲಿರೋ ಕಿಟಕಿಯ ಮೇಕ್ ಓವರ್ನ ಕೇಳಿದೀರಾ? ಇಲ್ಲ ಅಲ್ವಾ? ನಾನಿವತ್ತು ಕಿಚನ್ window ಮೇಕ್ ಓವರ್ ಮಾಡೋಣ ಅಂತ ಅನ್ಕೊಂಡಿದೀನಿ. ಸಿಂಪಲ್ ಆಗಿ ನನ್ ಮನ್ಸಿಗೆ ಇಷ್ಟ ಆಗೋ ರೀತಿಯಲ್ಲಿ ಒಂದು ಸಣ್ಣ ಚೇಂಜಸ್ ನ ಮಾಡೋಣ ಅಂತ ಅನ್ಕೊಂಡಿದೀನಿ. ಸೊ ಆ ಚೇಂಜಸ್ ನ ನಿಮ್ ಮುಂದೆ ನಾನು ತೋರಿಸ್ತೀನಿ. ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಆ ಒಂದು ವಿಡಿಯೋಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ಳುತ್ತಾ ಇವತ್ತಿನ ಕಿಚನ್ window ಮೇಕ್ ಓವರ್ ನ ಮಾಡ್ತಾ ಇದೀನಿ. ಬನ್ನಿ. ಓಕೆ, ನಮ್ ಅಡಿಗೆ ಮನೇಲಿ window ನನ್ಗೆ ಈ ತರ ಇದೆ. ಸೊ ಅದರಿಂದ ಸ್ವಲ್ಪ ಆರ್ಗನೈಸ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ ಅಂತ ಅನ್ಕೊಂತೀನಿ. ಯಾವಾಗ್ಲೂ ಈ ತರ ಖಾಲಿ ನೋಡಿ ನೋಡಿ ಬೋರ್ ಆಗಿದೆ. ಅದಕ್ಕೆ ಸ್ವಲ್ಪ ನ್ಯಾಚುರಲ್ ಗಿಡಗಳು ಮತ್ತೆ ಆರ್ಟಿಫಿಷಿಯಲ್ ಪ್ಲಾಂಟ್ ಎಲ್ಲ ಯೂಸ್ ಮಾಡಿ ಸಣ್ಣದಾಗಿ ಒಂದ್ ಮೇಕ್ ಓವರ್ ಮಾಡೋಣ ಅಂತ ಅನ್ಕೊಂಡಿದೀನಿ. ನೋಡೋಣ ಹೇಗ್ ಬರುತ್ತೆ ಫೈನಲಿ ನೋಡೋಣ. ಇವಾಗ ನೋಡಿ, ಕಿಟಕಿ ಈ ತರ ಖಾಲಿ ಖಾಲಿ ಇದೆ. ಓಕೆ, ನಾನೀಗ ಫಸ್ಟ್ ಈ ಆರ್ಟಿಫಿಷಿಯಲ್ ಮನಿ ಪ್ಲಾಂಟ್ ನ ತಗೊಂಡಿದ್ದೀನಿ. ಈ ಬಳ್ಳಿನ ರಿಯಲ್ ಗಿಡನೇ ಹಾಕ್ಬೋದಿತ್ತು, ಆದ್ರೆ ಅದೇನೋ ಸ್ವಲ್ಪ ನಮ್ಮನೆ ಮನಿ ಪ್ಲಾಂಟ್ ಚೆನ್ನಾಗಿ ಬೆಳೆಯೋದಿಲ್ಲ, ಅದಕ್ಕೆ ಅಂತ ಹೇಳಿ ಈ ಆರ್ಟಿಫಿಷಿಯಲ್ ಬಳ್ಳಿನ ತಗೊಂಡಿದ್ದೀನಿ. ಇದನ್ನ ಇವಾಗ ನಾನಿಲ್ಲಿ ಸ್ಕ್ರೀನ್ಗೆ ಅಂತ ಹೇಳಿ ರಾಡ್ ಫಿಟ್ ಮಾಡಿದ್ದೆ, ಆದ್ರೆ ಅಡಿಗೆ ಮನೆಗೆ ಸ್ಕ್ರೀನ್ ಬೇಡ ಅಂತ ಹೇಳಿ ನಾನು ಸ್ಕ್ರೀನ್ ನ ಯೂಸ್ ಮಾಡಿಲ್ಲ. ಅದು ಇವಾಗ ಈ ಬಳ್ಳಿ ಹಾಕ್ಲಿಕ್ಕೆ ಈಸಿ ಆಗುತ್ತೆ. ಬನ್ನಿ,
ಯಾವ ಥರ ಈ ಬಳ್ಳಿನ ಫಿಕ್ಸ್ ಮಾಡಬೇಕು ಅಂತ ಆವಾಗಲೇ ಅಂದ್ಕೊಂಡಿದ್ದೀನಿ, ಅದೇ ಥರ ಇವಾಗ ಫಿಕ್ಸ್ ಮಾಡ್ತಾ ಇದ್ದೀನಿ.
ಇಷ್ಟ ಆಗುತ್ತಾ ಇಲ್ವಾ ಗೊತ್ತಿಲ್ಲ. ಮತ್ತೆ ಗೋಡೆನೂ ಆಲ್ರೆಡಿ ಗ್ರೀನ್ ಇರೋದ್ರಿಂದ ಸ್ವಲ್ಪ ಮ್ಯಾಚ್ ಆಗೋದಿಲ್ಲ. ಈಗ ಅನ್ಸ್ತಾ ಇದೆ ಗೋಡೆ ಪೇಂಟ್ ಬೇರೆ ಕಲರ್ ಇರ್ಬೇಕಿತ್ತು ಅಂತ. ಆದ್ರೆ ಪೇಂಟ್ ಮಾಡಿಸ್ಬೇಕಾದ್ರೆ ಸ್ವಲ್ಪ ಗ್ರೀನ್ ಆಗಿರ್ಲಿ ಅಂತ ಗ್ರೀನ್ ಕಲರ್ನೇ ಮಾಡಿಸ್ದೆ. ಓಕೆ, ಪರವಾಗಿಲ್ಲ, ಇದ್ದಿದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಬೇಕಲ್ವಾ. ಇವಾಗ ಇದು ಫುಲ್ಲು ಉದ್ದ ಬರೋದಿಲ್ಲ, ಹಿಂಗ್ ಬಿಟ್ರೆ ಚೆನ್ನಾಗ್ ಕಾಣಿಸಲ್ಲ. ಅದಕ್ಕೆ ಇಲ್ಲಿ ಒಂದು ಹಂಗ್ ಮಾಡೋಣ ಅಲ್ಲ.
ಚೆನ್ನಾಗಿದೆಲ್ಲ? ಚೆನ್ನಾಗಿದೆಯಾ ಇಲ್ವಾ ಅಂತ ನೀವ್ ಹೇಳ್ಬೇಕು. ಎಲ್ಲಾ ಹೆಣ್ಮಕ್ಳಿಗೂ ಅದೊಂದ್ ಕನ್ಸಿರುತ್ತೆ, ನಮ್ಮನೇನ ಈ ತರ ಅಲಂಕಾರ ಮಾಡ್ಬೇಕು, ನೋಡ್ಲಿಕ್ಕೆ ಚೆನ್ನಾಗಿರ್ಬೇಕು ಅಂತ. ಆದ್ರೆ ಕೆಲವೊಂದ್ಸರಿ ಮಾಡ್ಲಿಕ್ಕೆ ಆಗಿರೋದಿಲ್ಲ. ಇರೋ ಲೋ ಬಜೆಟ್ ಅಲ್ಲೇ ಹೇಗೆ ಒಂದು ಲುಕ್ ಕೊಡ್ಬೋದು ಅಂತ ನಮಗ್ ನಾವೇ ಕ್ರಿಯೇಟ್ ಮಾಡ್ಕೊಬಿಡ್ತೀವಲ್ವಾ ಹೆಣ್ಮಕ್ಳು. ಇರೋದ್ರಲ್ಲೇ ಮಾಡ್ಕೊಳ್ಳೋಣ ಅಲ್ವಾ? ದೊಡ್ಡ ದೊಡ್ಡ ಆಂಟಿಕ್ ಪೀಸ್ ಎಲ್ಲ ಹಾಕಿ ಡೆಕೋರೇಷನ್ ಮಾಡಕ್ ಆಗಲ್ಲ. ನಮ್ಗಾಗಿ ಅಂತ ಮೀಶೋ ಆಪ್ ಅಲ್ಲಿ ಎಲ್ಲ ಕಮ್ಮಿಗ್ ಸಿಗುತ್ತೆ. ಪರವಾಗಿಲ್ಲ, ಒಂದೊಂದ್ ಐಟಮ್ಸ್ ನಿಜವಾಗ್ಲೂ ವರ್ತ್ ಇದೆ ಅನ್ಸುತ್ತೆ. ಮೀಶೋ ಆಪ್ ನ ಯೂಸ್ ಮಾಡ್ಕೊಂಡು ನಮ್ಮ ಅಡಿಗೆ ಮನೆನ ಒಂದು ತುಂಬಾ ಸೂಪರ್ ಆಗಿ ಕಾಣಂಗ್ ಮಾಡೋಣ ಅಲ್ವಾ? ಇಲ್ಲಿ ನೋಡಿ, ಸ್ಕ್ರೀನ್ ಮಾಡಿಸ್ಲಿಕ್ಕೆ ಅಂತ ಮಾಡಿದ್ದು ಇವಾಗ ಫ್ಲವರ್ ವಾಸ್ ಇಡ್ಲಿಕ್ಕಾಯ್ತು. ಚೆನ್ನಾಗಿದ್ಯಾ? ಮತ್ತೆ ಫೈನಲ್ ಲುಕ್ ನೋಡೋಣ. ನೆಕ್ಸ್ಟು ಇದೆರಡು ಇಲ್ಲಿ ಇಟ್ಟಾದ್ಮೇಲೆ ಇದಕ್ಕೆ ಗ್ರೀನ್ ಇಟ್ರೆ ಏನ್ ಗೊತ್ತಾ, ಇದು ಗ್ರೀನ್ ಸ್ವಲ್ಪ ಮ್ಯಾಚ್ ಆಗಲ್ಲ, ಅದಕ್ಕೆ ಸ್ವಲ್ಪ ಕಲರ್ ಫ್ಲವರ್ಸ್ದು ಇಟ್ಟಿದೀನಿ. ಸೊ ಕಲರ್ ಅಲ್ಲಿ ಚೆನ್ನಾಗಿ ಕಾಣುತ್ತೆ ಅಂತ. ಇವಾಗ ನೆಕ್ಸ್ಟ್ ಈ ತರದ್ನ ನಾನು 8 ತರಿಸಿದ್ದೆ, ಅದ್ರಲ್ಲಿ ಇವಾಗ 6 ಯೂಸ್ ಮಾಡ್ಕೊಂತೀನಿ, ಇನ್ನೆರಡು ಹಾಲಲ್ಲಿ ಇಟ್ಟಿದ್ದೀನಿ ಆಯ್ತಾ. ಇದನ್ನ ಯಾವ ತರ ಇಡೋಣ ಅಂತ ಹೇಳಿದ್ರೆ, ಒಂದು ಈ ಸ್ಪೇಸ್ ನ ಬಿಟ್ಟು ಇಲ್ಲಿ ಸೆಂಟರ್ಗೆ ಇಡೋಣ ಅಂತ ಅನ್ಕೊಂಡಿದೀನಿ. ನೋಡಿ, ಕಮೆಂಟ್ ಮಾಡಿ ಆಯ್ತಾ, ಲಾಸ್ಟ್ ಅಲ್ಲಿ ಚೆನ್ನಾಗಾಗಿಲ್ಲ ಚೆನ್ನಾಗಾಯ್ತು ಅಂತ ಕಮೆಂಟ್ ಮಾಡಿ, ಚೆನ್ನಾಗಾಗಿಲ್ಲ ಸ್ವಲ್ಪ ಚೇಂಜ್ ಮಾಡಿ ಅಂತ ಹೇಳಿದ್ರೆ ಚೇಂಜ್ ಮಾಡ್ಕೋತೀನಿ. ನಾನಂದ್ರೆ ಹತ್ರ ಹತ್ರ ಇಡೋದಿಲ್ಲ, ತುಂಬಾ ಹತ್ರ ಹತ್ರ ಆದ್ರೂನು ಅದ್ ಸ್ವಲ್ಪ ಬೋರ್ ಅನ್ಸುತ್ತೆ, ಮತ್ತೆ ಕ್ಲೀನ್ ಮಾಡ್ಲಿಕ್ಕೂ ಕಷ್ಟ ಆಗುತ್ತೆ ಅಂತ ಹೇಳಿ ಈ ತರ ಇಟ್ಟಿದೀನಿ. ಆ ತರ ಕಾಣಿಸ್ತಾ ಇದೆ. ಈಸಿಯಾಗಿ 10 ನಿಮಿಷದಲ್ಲಿ ಕಿಟಕಿನ ಮದ್ವೆ ಹುಡುಗಿ ತರ ರೆಡಿ ಮಾಡ್ಬೋದು ಅಂತ ಅಲ್ವಾ? ನಂಗೆ ಇಷ್ಟ ದಿನ ಕಿಟಕಿನ ಡೆಕೋರೇಷನ್ ಮಾಡ್ಬೇಕು ಅಂತ ಐಡಿಯಾನೇ ಬಂದಿರ್ಲಿಲ್ಲ. ಇವಾಗ ಯೂಟ್ಯೂಬ್ ಬಂದ್ಮೇಲೆ ತುಂಬಾ ತುಂಬಾ ಐಡಿಯಾಸ್ ಎಲ್ಲ ಬರ್ತಾ ಇದೆ. ಹೇಗಿದೆ? ಓಕೆ, ಈಗ ಇಲ್ಲಿ ತನಕ ಎಲ್ಲ ಪ್ಲಾಸ್ಟಿಕ್ ಪಾಟ್ಗಳನ್ನ ಯೂಸ್ ಮಾಡಿ ಡೆಕೋರೇಷನ್ ಮಾಡಿ ಆಯ್ತು. ಇವಾಗ ನೆಕ್ಸ್ಟ್ ಸ್ವಲ್ಪ ಸ್ಪೇಸ್ ಕೆಳಗಡೆ ಬಿಡ್ತೀನಿ. ನಾನು ಹೇಳ್ದೆ ಅಲ್ವಾ ಆಗ್ಲೇ, ತುಂಬಾ ಹತ್ರ ಹತ್ರ ಮಾಡ್ಕೊಂಡ್ರೆ ಕ್ಲೀನಿಂಗು ಕಷ್ಟ ಆಗುತ್ತೆ. ಮತ್ತೆ ಇವಾಗ ಏನು ಇಡಕ್ ಈಸಿ, ಒಂದು ಜೋಶಲ್ಲಿ ಸುಮ್ನೆ ವಿಡಿಯೋಗೋಸ್ಕರ ಹಾಗೆ ಹೀಗೆ ಅಂತ ಇಟ್ಕೋಬಹುದು. ಬಟ್ ನೆಕ್ಸ್ಟ್ ಕ್ಲೀನ್ ಮಾಡ್ಬೇಕಾದ್ರೆ ನನ್ಗೆ ಎಫೆಕ್ಟ್ ಆಗೋದದು. ಅದಕ್ಕೆ ಸಿಂಪಲ್ ಆಗಿ ಗ್ಯಾಪ್ ಕೊಟ್ಟು ನನ್ಗೆ ಕ್ಲೀನಿಂಗು ಈಸಿ ಆಗ್ಬೇಕು ಅಂತ ದೂರ ದೂರ ಇಟ್ಟಿದೀನಿ. ನೆಕ್ಸ್ಟ್ ನಾನೀಗ ಇದು ನ್ಯಾಚುರಲ್ ಗಿಡಗಳು, ನ್ಯಾಚುರಲ್ ಪ್ಲಾಂಟ್ ನ ಈ ಪ್ಲೇಸ್ ಇದೆಯಲ್ಲ ಇದ್ರ ಮೇಲೆ ಇಲ್ಲಿ ಇಡೋದಿಲ್ಲ. ಇದು ಮರ ಅಲ್ವಾ, ಹೂ ಗಿಡ ಏನಾದ್ರೂ ಇಟ್ರೆ ನೀರ್ ಹಾಕ್ಬೇಕಾದ್ರೆ ಹಾಳಾಗ್ಬಿಡುತ್ತೆ. ಅದಕ್ಕೆ ಅಂತ ಹೇಳಿ ಈ ಪ್ಲೇಸ್ ಅಲ್ಲಿ ಇದು ವಾಸ್ತು ಗಿಡ ಒಂದು ಇಲ್ಲಿ ಇಡ್ತೀನಿ.
ನೆಕ್ಸ್ಟು ಈ ಸೆಂಟರ್ಗೆ ಒಂದ್ ಇಡ್ತೀನಿ. ನೀರ್ ಬಿದ್ರೆ ಇಲ್ಲಿಗೆಲ್ಲ ಆಗ್ಬಾರ್ದು ಅಂತ ಒಂದ್ ಮುಚ್ಚುಳನ ಇಟ್ಬಿಟ್ಟು ಇಲ್ಲಿಗೊಂದ್ ಗಿಡ ಇಡ್ತೀನಿ. ಆಮೇಲೆ ಇದೊಂದು ಪಿಂಗಾಣಿದು ಮಡಿಕೆ, ಏನ್ ಹೇಳ್ತಾರೆ, ಮಡಿಕೆ ಕುಡ್ಕೆನ ಏನ್ ಹೇಳ್ತೀರಾ ನೀವು ಗೊತ್ತಿಲ್ಲ, ಒಟ್ನಲ್ಲಿ ಪಿಂಗಾಣಿದು ಇದನ್ನ ಇಲ್ಲಿ ಇಟ್ಬಿಟ್ಟು ಇದ್ರ ಮೇಲೆ ಈ ಒಂದು ನ್ಯಾಚುರಲ್ ಬಳ್ಳಿ, ಇದು ಬೇಗ ಬಂದ್ಬಿಡುತ್ತೆ. ಇದು ಹೆಂಗೆ ಇದು ಚಿಗುರಿದೆ ಅಲ್ವಾ, ಇದನ್ನ ಇದ್ರ ಮೇಲೆ ಹಾಕಿ ಸ್ವಲ್ಪ ಮಣ್ಣು ಹಾಕಿದ್ರೆ ಸಾಕು, ಬೇಗ ಚಿಗುರುತ್ತೆ, ಫುಲ್ ಕೆಳಗಡೆ ಇಳಿಯುತ್ತೆ. ಆದ್ರೆ ನಾನಿದ್ನ ಇಲ್ಲಿಡ್ತೀನಿ, ತುಂಬಾ ಉದ್ದ ಬೆಳೆಯಕ್ ಬಿಡೋದಿಲ್ಲ, ಒಂದಿಷ್ಟು ಬರ್ಬೇಕಾದ್ರೆ ಕಟ್ ಮಾಡೋಣ ಅಂತ ಅನ್ಕೊಂಡಿದೀನಿ. ನೋಡಿ ಹೇಗ ಅನ್ನಿಸ್ತು, ಚೆನ್ನಾಗಿದೆ ಅಲ್ವಾ? ಅವಾಗ್ಲೇ ಹೆಂಗೆ ಖಾಲಿ ಖಾಲಿ ಇತ್ತು, ಇವಾಗ ಹೇಗಾಯ್ತು ಲುಕ್. ನಿಜ ಹೇಳ್ಬೇಕಂದ್ರೆ ನಂಗೆ ಖುಷಿ ಆಗ್ತಾ ಇದೆ, ಅವಾಗ ಅವಾಗ ಬಂದ್ ನೋಡ್ತಾ ಇರೋಣ ಅಂತ ಅನ್ನಿಸ್ತಾ ಇದೆ. ಅದ್ ಹಂಗೇನಲ್ವಾ, ಏನಾದ್ರೂ ಹೊಸ್ದಾಗ್ ಮಾಡ್ದಾಗ ಅವಾಗ ಅವಾಗ ನೋಡ್ತಾ ಇರೋಣ ಅನ್ಸುತ್ತೆ. ಒಂದ್ ಸ್ವಲ್ಪ ದಿನ ಆದ್ಮೇಲೆ ಇದು ಬೋರ್ ಆಯ್ತು ಅಂದ್ರೆ ಇನ್ನೊಂದ್ ಸ್ವಲ್ಪ ಡಿಫ್ರೆಂಟ್ ಆಗಿ ಬೇರೆ ತರ ಮಾಡೋಣ ಅಲ್ವಾ. ಇವಾಗ ನಿಮ್ಗೆ ಏನ್ ಅನ್ನಿಸ್ತಾ ಇದೆ ಈ ಲುಕ್, ಈ ಕಿಟಕಿ ಯಾವ ತರ ಕಾಣಿಸ್ತಾ ಇದೆ, ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಚೆನ್ನಾಗಿದ್ಯಾ, ಚೆನ್ನಾಗಿಲ್ವಾ, ಇನ್ನೂ ಏನಾದ್ರೂ ಇಡ್ಬೇಕಿತ್ತಾ, ಕಮ್ಮಿ ಆಯ್ತಾ, ಜಾಸ್ತಿ ಆಯ್ತಾ, ಏನೋ ನಿಮ್ಗೆ ಏನ್ ಅನ್ಸ್ತಾ ಇದೆ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಇನ್ ಮುಂದೆನೂ ಕೂಡ ಬೇರೆ ಬೇರೆ ರೂಮ್ಗಳನ್ನ ಆರ್ಗನೈಸ್ ಮಾಡೋ ವಿಡಿಯೋನ ಒಂದೊಂದ್ ಹಾಕ್ತಾ ಇರ್ತೀನಿ, ಓಕೆನಾ? ಚೆನ್ನಾಗಿದೆ ಅಲ್ಲ ಇದು? ಒಂಥರ ಅಡ್ಗೆ ಮನೇಲೂ ನಮ್ಗೆ ಅಡ್ಗೆ ಮಾಡ್ಲಿಕ್ಕೆ ಒಂದು ಖುಷಿ ಆಗುತ್ತೆ. ಅಡ್ಗೆ ಮಾಡೋದೇ ಬೋರ್ ಆಯ್ತಾ, ಖುಷಿ ಅಂತೇನಲ್ಲ, ಆದ್ರೂ ಒಂದೇನೋ ಮೈಂಡ್ಗೊಂದು ರಿಫ್ರೆಶ್ಮೆಂಟ್ ನಮ್ಗೆ. ಅದ್ ನೋಡ್ತಾ ಇದ್ರೆ ಮೈಂಡ್ ಸ್ವಲ್ಪ ಫ್ರೆಶ್ ಆಯ್ತಾ ಇದೆ ಅಂತ ಅನ್ಸ್ತಾ ಇರುತ್ತೆ ಅಲ್ಲ. ಇಲ್ಲಿಗೂ ನ್ಯಾಚುರಲ್ ಪ್ಲಾಂಟ್ ಇಡ್ಬೋದಿತ್ತು, ಆದ್ರೆ ನೀರು ಇಲ್ಲಿಕ್ಕೆಲ್ಲ ಕಷ್ಟ ಅಲ್ವಾ, ಅವಾಗ ಅವಾಗ ನೀರ್ ಹಾಕಿದ್ರೆ ಕೆಳಗಡೆಗೆಲ್ಲ ಚೆಲ್ಲ ಹಾಳಾಗುತ್ತೆ. ಅದಕ್ಕೆ ಇದು ಕೆಳಗಡೆ ಮಾತ್ರ ಮೂರ್ ಇಟ್ಟಿದ್ದೀನಿ. ನೋಡೋಣ ನೆಕ್ಸ್ಟ್ ಯಾವ ತರ ಪ್ಲಾನ್ ಬರುತ್ತೆ ಅಂತ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ VSSDB Kannada vlogs channel ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಫೈನಲಿ ಈ ಥರ ಕಾಣಿಸುತ್ತೆ. ಇದು ನೈಟ್ ಟೈಮಲ್ಲಿ ಈ ಥರ ಕಾಣಿಸುತ್ತೆ. ಇದು ಡೇ ಟೈಮಲ್ಲಿ ಫ್ರೆಂಡ್ಸ್, ಬೆಳಗಿನ ಟೈಮು ಒಳಗೆ ಬೆಳಕು ಬೀಳುತ್ತಲ್ವ ಒಳಗಡೆಗೆ, ಹೊರಗಡೆಯಿಂದ, ಆವಾಗ ಈ ಥರ ನ್ಯಾಚುರಲಾಗಿ ಈ ಥರ ಕಾಣಿಸುತ್ತೆ. ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ.
ಇವತ್ತಿನ ಈ ಪುಟ್ಟ ಕಿಚನ್ window ಮೇಕ್ ಓವರ್ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Take care, bye bye.